ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದು ರಷ್ಯಾಕ್ಕೆ ಮೋದಿ ಭೇಟಿ, ಪುಟಿನ್ ಜೊತೆ ಮಹತ್ವದ ಮಾತುಕತೆ, ಹಲವು ಒಪ್ಪಂದ ಸಾಧ್ಯತೆ. ಕರುನಾಡಲ್ಲಿ ಜ್ವರ ಭೀತಿ, ರಾಜ್ಯ ಸರ್ಕಾರ ಕಟ್ಟೆಚ್ಚರ. ಇಂದು ಜಿಲ್ಲಾಧಿಕಾರಿಗಳ ಜೊತೆ ಸಿಎಂ ಸಭೆ. ಗ್ರಾಮ ಪಂಚಾಯಿತಿಗಳಿಗೆ ಸರ್ಕಾರದಿಂದ ಶುಚಿತ್ವ ಪಾಠ. ಡೆಂಗಿ ತುರ್ತು ಪರಿಸ್ಥಿತಿ ಘೋಷಿಸಿ, ಸರ್ಕಾರವೇ ಉಚಿತ ಪರೀಕ್ಷೆ ಮಾಡಿಸಬೇಕು, ವಿಪಕ್ಷ ನಾಯಕ ಆರ್ ಅಶೋಕ. ಫುಡ್ ಪ್ಯಾಕ್ನಲ್ಲಿ ಪೌಷ್ಟಿಕಾಂಶ ಮಾಹಿತಿ, ಎಫ್ಎಸ್ಎಸ್ಐಎ ಮಹತ್ವದ ಸೂಚನೆ. ಟೀಂ ಇಂಡಿಯಾಗೆ ಜಯದ ಅಭಿಷೇಕ, ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಜಿಂಬಾಬ್ವೆ ವಿರುದ್ಧ ಶುಭ್ಮನ್ ಬಳಗಕ್ಕೆ ನೂರು ರನ್ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದಲ್ಲಿ ಇನ್ನೊಂದು ವಾರ ವ್ಯಾಪಕ ಮಳೆ, ಕೆಲವೆಡೆ ಸೇತುವೆ ಕುಸಿತ, ಉತ್ತರ ಕನ್ನಡದಲ್ಲಿ ಕಡಲ್ಕೊರೆತ ಭೀತಿ. ಅರಣ್ಯದಂಚಲ್ಲಿ ಹಲಸು, ಬಾಳೆ, ಭತ್ತಕ್ಕೆ ನಿಷೇಧ, ಕಾಡಾನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮುನ್ನೆಚ್ಚರಿಕೆ ನೀಡಿ ಸಚಿವ ಈಶ್ವರ್ ಖಂಡ್ರೆ ಸೂಚನೆ. ನಾಡಿದ್ದು ಹದಿಮೂರು ಕ್ಷೇತ್ರಗಳಿಗೆ ಉಪಚುನಾವಣೆ, ಹಿಮಾಚಲ ಪ್ರದೇಶದಲ್ಲಿ ಬಿಜೆಪಿಗೆ ಪಕ್ಷಾಂತರವಾಗಿದ್ದ ಸ್ವತಂತ್ರ ಶಾಸಕರು. ಬೆಂಕಿ ನಂದಿಸಲು ಬೆಂಗಳೂರಿಗೆ ಶೀಘ್ರವೇ ಬರಲಿದೆ ರೋಬೋಟ್, ಒಂದು ಕೋಟಿ ವೆಚ್ಚದಲ್ಲಿ ರೋಬೋಟ್ ಖರೀದಿಗೆ ಟೆಂಡರ್ ಆಹ್ವಾನ, ಅಗ್ನಿಶಾಮಕ ವಾಹನ ತೆರಳಲು ಅಸಾಧ್ಯ ಜಾಗದಲ್ಲಿ ಇದರ ಬಳಕೆ. Wimbledon Grand Slam tennis, Alcaraz quarter ಫೈನಲ್ಗೆ ಲಗ್ಗೆ, ಪ್ರೀ ಕ್ವಾರ್ಟರ್ ಫೈನಲ್ಗೇರಿದ ಜೋಕೋವಿಚ್.